ನನ್ನ ಹೆಸರು ರಶ್ಮಿ ಅಂತ. ನನಗೆ ಗೊರವನಹಳ್ಳಿ ಗ್ರಾಮದಲ್ಲಿ ನಮ್ಮ ತಂದೆಯವರು ಪಿತ್ರಾರ್ಜಿತವಾಗಿ ಆಸ್ತಿ ಬಂದಿದ್ದನ್ನು 21 78/3 ವಿಸ್ತೀರ್ಣದಲ್ಲಿ 21 ಕುಂಟೆನ ಮದುವೆ ಟೈಮಲ್ಲಿ ನನಗೆ ಮದುವೆ ಆದಮೇಲೆ ಕುಂಕುಮಕ್ಕೆ ಅಂತೇಳಿ ದಾನ ಕೊಟ್ಟಿದ್ದರು. ಅದನ್ನು ನನಗೆ ಗಮನಕ್ಕೆ ಬರ್ದೇನೆ, ನನಗೆ ನೋಟಿಸ್ ಕೊಡ್ದೇನೆ ಮಂಡ್ಯ ಎಸಿ ಅವರು ಎಂ.ಶಿವಮೂರ್ತಿ ಅವರು ಒಂದು ನೋಟಿಸ್ ಕೂಡ ನನಗೆ ಇಶ್ಯೂ ಮಾಡಿಲ್ಲ, ಏನೂ ಮಾಡಿಲ್ಲ. ಬೇರೆ ಪಾರ್ಟಿಯವರಿಗೆ ರಾತ್ರೋರಾತ್ರಿ ಸರಿಸುಮಾರು ಒಂದು 10 ಕಾಲಲ್ಲಿ 50-60 ವರ್ಷ ಸತ್ತಿರೋರಿಗೆ RTC ಮಾಡಿದ್ದಾರೆ. ಇದು ಅಕ್ರಮವಾಗಿ ಮಾಡಿದ್ದಾರೆ. ದಯವಿಟ್ಟು ನನಗೆ ನ್ಯಾಯ ಕೊಡಿಸ್ಕೊಡಿ. ಒಂದು ಪತ್ರಿಕೋದ್ಯಮಕ್ಕೆ ಮಾತ್ರ ಒಂದು ಭ್ರಷ್ಟಾಚಾರನ ಕ್ವಶನ್ ಮಾಡೋ ರೈಟ್ಸ್ ಇರೋಂಥದ್ದು. ಸೊ ನಾನು ನಿಮ್ಮನ್ನು ನಂಬ್ಕೊಂಡು ಬಂದಿದ್ದೀನಿ, ದಯವಿಟ್ಟು ನನಗೆಲ್ಲ ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳ್ಕೊತೀನಿ. ಇವಾಗ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಗೃಹಲಕ್ಷ್ಮಿ ಭಾಗ್ಯ ಮತ್ತು ಸಾರಿಗೆ ವ್ಯವಸ್ಥೆ ಫ್ರೀಯಾಗೆಲ್ಲ ಹೆಣ್ಮಕ್ಳುಗಳಿಗೆ ಕೊಟ್ಟಿದ್ದಾರೆ. ಸರ್ಕಾರದವರೇ ಹೆಣ್ಮಕ್ಳಿಗೆ ಅಂತಂದು ಎಷ್ಟೊಂದೆಲ್ಲ ಫೆಸಿಲಿಟೀಸ್ನ ಕೊಡ್ತಿದ್ದಾರೆ. ಅಂಥದ್ರಲ್ಲಿ ಇವರು AC ಅವರು ಅಕ್ರಮವಾಗಿ ಒಂದು ಹೆಣ್ಮಕ್ಳು ಆಸ್ತಿನ ಕಿತ್ತು ಇನ್ನೊಬ್ರು ಕೊಡ್ತಾರೆ ಅಂತಂದರೆ ಇದು ಎಷ್ಟು ಮಟ್ಟಿಗೆ ಸರಿ ಇದೆ? ಅದನ್ನು ಕ್ವಶನ್ ಮಾಡಿ ದಯವಿಟ್ಟು ನನಗೆ ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ತೀನಿ. ಹಾಗೆ ಹೆಚ್ಚಿನ ಮಾಹಿತಿಯನ್ನು ಇದಕ್ಕೆ ಸಂಬಂಧಪಟ್ಟಾಗೆ ನನ್ನ ತಮ್ಮ ಮತ್ತು ನನ್ನ ತಂದೆಯವರು ಕೊಡ್ತಾರೆ ನಿಮಗೆ.
ಮದ್ದೂರು ಸಿವಿಲ್ ಕೋರ್ಟಲ್ಲಿ ನಡೀತೈತೆ. AC ಅವ್ರು ನಮ್ಮ ತಂದೆ ಹೆಸರಿಗೆ ನೋಟಿಸ್ ಕೊಟ್ಟರು. ನಾವು AC ಅವ್ರ ಹತ್ರ ಹೋಗಿ ಪ್ರಶ್ನೆ ಮಾಡಿದ್ವಿ, ಸರ್ ನಮಗೆ ನೋಟಿಸ್ ಇಶ್ಯೂ ಮಾಡಿದ್ದೀರಲ್ಲ, ನಮ್ಮ ಹೆಸರಲ್ಲಿ ಈ ಪ್ರಾಪರ್ಟಿ ಇಲ್ಲ, ಈ MR ಇಲ್ಲ, ಆವಾಗಲೇ 1.5 ವರ್ಷ 2 ವರ್ಷದ ಹಿಂದೆ ನಮ್ಮ ಅಕ್ಕನ ಹೆಸರು ರಿಜಿಸ್ಟರ್ಡ್ ದಾನ ಮಾಡಿಕೊಟ್ಟಿದ್ದೀವಿ, ನಮ್ಮ ಹೆಸರಲ್ಲಿ MR ಇಲ್ಲ, ಈ ಪ್ರಾಪರ್ಟಿನೂ ಇವಾಗ ಇಲ್ಲ ಅಂತ ಹೇಳಿದ್ಕೆ AC ಅವರು, ನಿಮ್ಗೆ ನೋಟಿಸ್ ಕೊಟ್ಟಿದ್ದೀವಿ, ನೀವು ಕಾನೂನು ರೀತಿ ನಿಮ್ಮ ಲಾಯರ್ನ ಒಂದು ಲಾಯರ್ನ ಅಪಾಯಿಂಟ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ಅಂತ ಸಬ್ಮಿಟ್ ಮಾಡಿ, ನೀವೆಲ್ಲ ಇಲ್ಲಿ ಜಾಸ್ತಿ ಮಾತಾಡಬಾರ್ದು, ನಿಮ್ಮ ಲಾಯರ್ ಕಡೆಯಿಂದ ಅದನ್ನು ನೀವು ಏನೈತೆ ಫಾಲೋ ಅಪ್ ಮಾಡಿ ಅಂದರು. ಸರಿ ಸರ್ ಆಯಿತು ಅಂದ್ಬಿಟ್ಟು ಈಗ ಅವ್ರು ಹೇಳಿದ್ಮೇಲೆ ನಾವು ಅದು ಹೆಂಗೆ ತಿರ್ಕರ್ಸೋಕ್ಕಾಗಲ್ವಲ್ಲ. ಸೊ ನಾವು ನಮ್ಮ ತಂದೆ ಒಬ್ರು ಲಾಯರ್ನ ಕನ್ಸಲ್ಟ್ ಮಾಡಿ ಲೀಗಲ್ಲಾಗೆ ನಮ್ದು ಏನು ಪ್ರಾಪರ್ಟಿ, ನಮ್ಮ ಪಿತ್ರಾರ್ಜಿತ ಆಸ್ತಿ ಹೆಂಗೆ ಬತ್ತು ನಮಗೆ, 4 ತಲೆಮಾರು ಆಸ್ತಿ ನಮ್ಮದು ಯಾವ ರೀತಿ ಬತ್ತು, ಅದಕ್ಕೆ ಸಂಬಂಧಪಟ್ಟ EC ದಾಖಲಾತಿಗಳು, ಕೈ ಬರೆದ RTC, ಫಸ್ಲು ಪಾಣಿ, ಆಮೇಲೆ ಇಸ್ಸಾ ಸರ್ವೆ ಟಿಪ್ಪಣಿ ದುರಸ್ತಿ ಆಗಿದೆ 37ನೇ ಇಸ್ಪಿಲೆ ಮೈಸೂರು ಸಂಸ್ಥಾನ ಇದ್ದಾಗಲೇ, ಅಲ್ಲಿಂದನೂ ಟಿಲ್ ಡೇಟ್ವರೆಗೂ EC ಎಲ್ಲ ಡಾಕ್ಯುಮೆಂಟು ಸಬ್ಮಿಟ್ ಮಾಡಿ ಮಂಡ್ಯ AC ಅವ್ರ ಹತ್ರಕ್ಕೆ ನಾವು ಕೊಟ್ವಿ. ಅದ್ರ ದಾಖಲಾತಿನ ಮಂಡ್ಯಗೆ ನಾವು AC ಅವ್ರಿಗೆ ಏನೇನು ಕೊಟ್ಟಿದ್ದೀವಿ ಅನ್ನೋದಕ್ಕೂ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಂತ 14 ದಾಖಲಾತಿಗಳು ನಮ್ಮ ಪಿತ್ರಾರ್ಜಿತ ಆಸ್ತಿನ ಸೇರಿಸಿ, ಇನ್ಕ್ಲೂಡಿಂಗ್ ಮದ್ದೂರು ಸಿವಿಲ್ ಕೋರ್ಟಲ್ಲಿ ನ್ಯಾಯಾಲಯ ನಡೀತಾ ಇರೋದನ್ನು ಸೇರಿಸಿ ನಾವು ಆರ್ಡರ್ ಶೀಟನ್ನು ಮಂಡ್ಯ AC ಅವ್ರಿಗೆ ಕೊಟ್ಬಿಟ್ಟು ಅವ್ರ ಸಿಗ್ನೇಚರ್ ಹಾಕಿ ಅವ್ರ ಆಫೀಸಲ್ಲೇ ನಾನು ಇವಾಗ ಅದನ್ನ ನಾವು ಕೊಟ್ಟಿರೋ ದಾಖಲಾತಿಗೆ ಸೀಲು ಸೇನೆ ಹಾಕ್ಸ್ಕೊಂಡು ತಗೊಂಡಿದ್ದೀನಿ ನಾನು. ಇಷ್ಟು ದಾಖಲಾತಿಗಳನ್ನು ನಾವು ಸಬ್ಮಿಟ್ ಮಾಡಿದ್ರು ಮಂಡ್ಯ AC ಅವರು ಯಾವುದನ್ನೂ ಸಹ ಪರಿಗಣಿಸ್ತೇನೆ. ನಮ್ಮ ಅಕ್ಕನ ಹೆಸರು ಪ್ರಾಪರ್ಟಿ ಇರೋದನ್ನ ಪ್ರಶ್ನೆ ಮಾಡ್ದೇನೆ, ಅವಳ ಹೆಸರಲ್ಲಿರೋ MRಗಳನ್ನ ಚಾಲೆಂಜ್ ಮಾಡ್ದೇನೆ. ಅಕ್ರಮವಾಗಿ ಬೇರೆಯವ್ರ ಹೆಸರಿಗೆ ಏಕೇಕಿ ರಾತ್ರಿ 10 ಕಾಲಲ್ಲಿ 6ನೇ ತಾರೀಕು 2ನೇ ತಿಂಗಳು 2025ನೇ ಇಸ್ವಿ 10 ಕಾಲಲ್ಲಿ ರಾತ್ರಿ ಏಕೇಕಿ ಬೇರೆಯವ್ರಿಗೆ, ಅದು 50-60 ವರ್ಷ ಹಿಂದೆ ಮರಣ ಹೊಂದಿರೋರ ಹೆಸರಿಗೆ ಅಕ್ರಮವಾಗಿ ಆದೇಶ ಮಾಡಿದ್ದಾರೆ, RTC ಕುಣಿಸಿದ್ದಾರೆ. ನೈಟ್ ಆ್ಯಂಡ್ ನೈಟ್ RTC ಕುಣಿಸ್ಬಿಡೋರು 10 ಕಾಲಲ್ಲಿ. ಇದು ಯಾವ ರೀತಿ ಸರಿ? ಕಾನೂನು ವ್ಯವಸ್ಥೆ ಯಾವ ಮಟ್ಟಿಗೆ ಹದಗೆಟ್ಟಿದೆ?
ನಮ್ಮ ಕಂದಾಯ ಸಚಿವರು ಗಮನಕ್ಕೂ ಸಹ ಇದನ್ನು ತರ್ತೀನಿ ನಾನು. ಆಮೇಲೆ ನಮ್ಮ DC ಅವ್ರಿಗೂ ಸಹ ಗಮನಕ್ಕೆ ತರ್ತೀನಿ ನಾನು. ಆಮೇಲೆ ರೆವಿನ್ಯೂ ಇನ್ಸ್ಪೆಕ್ಟ್ರು ಇವರಿದ್ದಾರಲ್ಲ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರಲ್ಲ, ಅವ್ರಿಗೂ ಸಹ ಗಮನಕ್ಕೆ ತರ್ತೀನಿ ನಾನು. ಈ ಕರ್ನಾಟಕದಲ್ಲಿ ಕಂದಾಯ ಅಧಿಕಾರಿ ಸುತ್ತೋಲೆ ಒಂದು ಹೊರಡಿಸಿದೆ. ಒಂದು ಪ್ರಕರಣ ದಾಖಲೆ ಮಾಡ್ಕೊಂಡಾಗ ನೀವು ಯಾವ ಅಡಿಲಿ ಪ್ರಕರಣ ದಾಖಲಿಸ್ಕೋಬೇಕು, ಯಾವ ಪ್ರಕರಣದ ಅಡಿಯಲ್ಲಿ ನೀವು ಕೆಲಸ ಮಾಡಬೇಕು ಅನ್ನೋದು ಒಂದು ಕಂದಾಯ ಅಧಿಕಾರಿಗೆ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ. ಆ ಸುತ್ತೋಲೆ ಸುತ್ತ ನನ್ನ ಹತ್ರ ಇದೆ, ನಿಮ್ಗೆ ಕೊಡ್ತೀನಿ ಅದನ್ನು. ಅದರಲ್ಲಿ ಯಾವುದೇ ರೀತಿ ಅದನ್ನು ಒಂದೂ ಸಹ ಪರಿಗಣಿಸ್ತೇನೆ. ಅದು ಈ ಕಂದಾಯ ಸಚಿವರು ಮಾಡಿರುವ ಕಂದಾಯ ಅಧಿಕಾರಿಗಳಿಗೋಸ್ಕರನೇ, ಕಂದಾಯ ನ್ಯಾಯಾಲಯಕ್ಕೋಸ್ಕರನೇ ಒಂದು ಅಧಿಸೂಚನೆ ಅಧಿನಿಯಮ ಸುತ್ತೋಲೆ ಇದೆ. ಆ ಸುತ್ತೋಲೆಯಲ್ಲಿ ಯಾವುದೇ ರೀತಿ ಒಂದೂ ಸಹ ಪಾಲಿಸ್ತೇನೆ, ಅದೆಲ್ಲನೂ ಅಲ್ಲೆಗೆಳೆದು ಅಕ್ರಮವಾಗಿ ಬೇರೆ ಹೆಸರಿಗೆ ನೋಟಿಸ್ ಕೂಡ ರನ್ನಿಂಗ್ RTC ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೇನೆ. ಏಕೈಕಿ ಯಾರು ಮೂರನೇ ಪಾರ್ಟಿ ಹೆಸರಿಗೆ ಅಕ್ರಮವಾಗಿ RTC ಕುಣಿಸ್ತಾರೆ ಅಂದರೆ ನಮ್ಮ ಮಂಡ್ಯ AC ಅವರು ಎಷ್ಟು ಭ್ರಷ್ಟರಾಗಿದ್ದಾರೆ. ಇಂಥ ಭ್ರಷ್ಟಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಮಂಡ್ಯ ಜಿಲ್ಲಾ ಸಚಿವರಾದಂಥ ಚೆಲುವರಾಯಸ್ವಾಮಿ ಅವರು ಇಷ್ಟೆಲ್ಲ ಜನಪ್ರತಿನಿಧಿಗಳು ಇಷ್ಟು ಒಳ್ಳೆ ರೀತಿ ಕೆಲಸ ಮಾಡ್ತಿರುವಾಗ ಇಂಥ ಭ್ರಷ್ಟಾಧಿಕಾರಿಗಳಿಂದ ಜಿಲ್ಲಾ ಸಚಿವರಿಗೂ ಸಹ ಒಂದು ಕೆಟ್ಟ ಹೆಸರು ಬರ್ತದೆ, ಕಂದಾಯ ಸಚಿವರಿಗೂ ಒಂದು ಕೆಟ್ಟ ಹೆಸರು ಬರ್ತದೆ, ಕರ್ನಾಟಕ ಸರ್ಕಾರಕ್ಕೂ ಇಷ್ಟೆಲ್ಲ ಸವಲತ್ತುಗಳನ್ನ ಹೆಣ್ಮಕ್ಳುಗಳಿಗೆ ಒಂದು ಯಾವ ರೀತಿ ಇರಬೇಕು ಅನ್ನೋದು ಇಷ್ಟೆಲ್ಲ ಸರ್ಕಾರ ಬಡವ್ರ ಬಗ್ಗರಿಗೋಸ್ಕರನೇ ಶ್ರಮಿಸ್ತಾ ಇರುವಾಗ ಇಂಥ ಅಧಿಕಾರಿಗಳು AC ಅವರು, ಶಿವಮೂರ್ತಿ AC ಅವರು ಅಂತವ್ರು ಈಗ ಅಕ್ರಮವಾಗಿ ಅವ್ರ ಹೆಸರಲ್ಲಿರೋ RTCಗಳನ್ನ ಯಾರ ಹೆಸರಲ್ಲಿದೆ ದಾಖಲಾತಿನ ಪರಿಶೀಲನೆ ಮಾಡ್ದೇನೆ ಅಕ್ರಮವಾಗಿ ಯಾರೋ ಕೊಟ್ಟಿರೋದನ್ನ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಚಾಲ್ತಿಲಿರೋ RTC ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ದೇನೆ ಅಕ್ರಮವಾಗಿ ಆದೇಶ ಮಾಡ್ತಾರೆ ರಾತ್ರೋರಾತ್ರಿ ಅಂದರೆ ನಮ್ಮ ಜಿಲ್ಲಾಡಳಿತ ಏನು ಮಾಡ್ತೈತೆ? ಇಂಥ ಭ್ರಷ್ಟಾಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಕಾ? ನಮಗಾಗಿರುವಂಥ ಅನ್ಯಾಯವನ್ನು ಇನ್ಯಾರಿಗೆ ರೀತಿ ಆಗ್ದಂಗೆ ಒಬ್ಳು ಹೆಣ್ಮಕ್ಳಿಗಾಗಿರೋ ಅನ್ಯಾಯನ.
ಈಗ ಶಿವಮೂರ್ತಿಯವರ ವಿರುದ್ಧ ನೀವು ನಿಂತಿದ್ದೀರಾ, ನಿಮ್ ಜಮೀನು ನಿಮ್ಗೆ ಸಿಗ್ಬೇಕು ಅಂತ ಬಯಸ್ತೀರಾ?
ಹಾಂ ಸರ್, ನಮ್ಮ ಜಮೀನನ್ನ ಶಿವಮೂರ್ತಿಯವರೇ ಬೇರೆಯವ್ರಿಗೆ ಮಾಡಿರೋದ್ರಿಂದ ನಮ್ಮ ಜಮೀನು ನಮ್ಗೆ ಸಿಗಬೇಕು, ನಮ್ಮ ಜಮೀನು ನಮ್ಗೆ ಹಿಂಪಡಿಬೇಕು.
ನಿಮಗೆ ಜಮೀನು ಬೇಕಾ, ಅವ್ರು ಬೇಕಾ?
ನಮ್ಮ ಅಕ್ಕನ ಹೆಸರಿಗೆ ಆಗಿರೋದು ದಾನ ಪತ್ರದಂತೆ ನಮ್ಮ ಅಕ್ಕನಿಗೆ RTC ಬರಬೇಕು. ಅಕ್ರಮ ಎಸಗಿರೋ ಶಿವಮೂರ್ತಿಯವರು ವಿರುದ್ಧ ಕ್ರಮ ಜರುಗಿಸ್ಬೇಕಾರೆ ನಮ್ಮ ಅಧಿಕಾರಿ.
ಏಕಾಏಕಿ ಈ ಥರ ಆಗಬಾರ್ದು.
RTC ಇದೆಯಾ?
ಹಾಂ, ಬೇರೆಯವ್ರ ಹೆಸರು ಮಾಡಿ ನಮ್ಮ ಅಕ್ಕನ ಹೆಸರಲ್ಲಿರೋ RTC sir ಇದು.
ಅವೆಲ್ಲನೂ ಒಂದು ಸೆಟ್ ಕೊಡಪ್ಪ ಎಲ್ರಿಗೂ,
ಕೊಟ್ಟಿದ್ದೀನಿ ಸರ್, ತಾಳಿ ಕೊಡ್ತೀನಿ ಇವಾಗ.
ಇಲ್ಲಿ ಎಲ್ರಿಗೂ ಕೊಡಿ RTC. ಮತ್ತೆ ಆರ್ಡರ್ಸ್ ಏನು ಆರ್ಡರ್ ಮಾಡಿದ್ದಾರೆ ಆರ್ಡರು, ಮತ್ತೆ MR ಇದೆಯಲ್ಲ, MR copy.
ಹಾಂ, ಕೊಟ್ಟಿದ್ದೀನಿ ಸರ್. ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್.
ಈ ವ್ಯಕ್ತಿಗೂ ನಿಮಗೂ ಏನ್ ಸಂಬಂಧ?
ಯಾವುದೇ ರೀತಿ ಬ್ಲಡ್ ರಿಲೇಷನ್ಶಿಪ್ ಇಲ್ಲ ಸರ್, ನಮಗೂ ಅವ್ರಿಗೂ ಸಂಬಂಧ ಇಲ್ಲ. ನಮಗೂ ಅವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಇವ್ರು ಯಾರು?
ಯಾರು ಸರ್? ಸಿದ್ದಯ್ಯ ಅನ್ನೋರಾ?
ಅಲ್ಲ, ಕೃಷ್ಣೇಗೌಡ
ಕೃಷ್ಣ ನಮ್ಮ ತಂದೆ.
ಇವರೇ ಸರ್, ಇವರೇ.
ಇವರು, ಸಿದ್ದಯ್ಯ ಜವರಾಯಗೌಡ
ಅವ್ರು ಬೇರೆ, ನಮ್ಮ ಅಪೋಸಿಟ್.
ಅದೇ ಇವ್ರು ಯಾರು?
ನಮ್ಮೂರ್ನವರೇ.
ನಮ್ಮೂರ್ನವರು.
ನಮಗೂ ಅವ್ರಿಗೂ ಬ್ಲಡ್ ರಿಲೇಷನ್ಶಿಪ್ ಇಲ್ಲ.
ಇವ್ರಿಗೂ ನಿಮಗೂ ಸಂಬಂಧ ಇದೆಯಾ?
ಇಲ್ಲ ಇಲ್ಲ ಸರ್, ನಮಗೂ ಅವ್ರಿಗೆ ಯಾವುದೇ ರೀತಿ ಬ್ಲಡ್ ರಿಲೇಷನ್ಶಿಪ್ ಸಂಬಂಧ ಇಲ್ಲ.
ಸಿದ್ದಯ್ಯನೇ ಯಾಕೆ ಇದಾಯ್ತದೆ?
ಆಮೇಲೆ ಇದು ಎಸಿಗೆ ಬಂದಿರೋದು ಒಂದು
ಆದೇಶ ಇದೆಯಾ?
ಆದೇಶ ಇದೆ ಸರ್.
AC ಅವರ ಆದೇಶ,
ಇದೆ ಇದೆ
ಹ್ಞೂ ಇದೆ ಸರ್.
ಜಡ್ಜ್ಮೆಂಟ್ ಕಾಪಿ
ಹ್ಞೂ ಇದೆ ಸರ್, ಕೊಟ್ಟಿದ್ದೀನಿ ನಿಮ್ಮಲ್ಲಿದೆ.
ಸರ್. ಇದು ದರ್ಶನ ಹೇಳು,
ಇದ್ರಲ್ಲಿ ಇದೆಯಾ?
ಹಾಂ ಸರ್, ಇದೆ, ಕೊಟ್ಟಿದ್ದೀನಿ. ಅದು
ದರ್ಶನ್.
ಮೇಲ್ಗಡೆ ನಾವು ನೋಟಿಸ್ ಕೊಟ್ಟಿರೋದೇ ಒಂದು ನಂಬರು ಮೇಲೆ ಇದೆ ನೋಡಿ, ಹೆಡ್ಲೈನ್.
ಲಾಸ್ಟಿಂದ ಎರಡನೇ ಪೇಜಲ್ಲಿ ಇದೆ ಸರ್.
ಹೇಳಿ.
ಲಾಸ್ಟಲ್ಲಿ ಆದೇಶ ಮಾಡಿರೋದೇ ಬೇರೆ ನಂಬರ್.
ನೋಡಿ ಸರ್, ಇಲ್ಲಿ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ ಕಂದಾಯ ಅಧಿಕಾರಿಗಳಿಗೋಸ್ಕರನೇ.
ಬಿಡೋ ಮಾರಾಯ, ಇರ್ತಕ್ಕಪ್ಪ ಸುತ್ತೋಲೆ ಕತೆ.
ಹೇಳಿ ಸರ್.
ನೋಟಿಸ್ ಕೊಟ್ಟಿರೋದೇ ಬೇರೆ ನಂಬರ್ ಕೊಡ್ತಾರೆ, ನೋಟಿಸ್ ಕೊಡೋದೇ ಬೇರೆ ನಂಬರ್.
ನೋಡಿ ಸರ್, ನೋಟಿಸ್ ಕೊಟ್ಟಿರೋದು ಗೊರವನಹಳ್ಳಿ ಗ್ರಾಮದ 78ನೇ ಸರ್ವೆ ನಂಬರ್ ಪೈಕಿ 21 ಕುಂಟೆಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಆದೇಶ ಮಾಡಿರೋದೇ ಬೇರೆ ನಂಬರ್.
ಆದೇಶ ಮಾಡುವಾಗ 78/3 ವಿಸ್ತೀರ್ಣ 21 ಕುಂಟೆ ಕ್ರಾಯದಂತೆ ಖಾತೆ ಮಾಡಿದೆ ಅಂತ AC ಅವರು ಆದೇಶ ಮಾಡಿದ್ದಾರೆ. ಆ ಕ್ರಾಯದಂತೆ ಮಾಡಿದ್ದಾರೆ ಅಂತ.
ಆ ಕ್ರಯದಲ್ಲಿ ಇದು ಕಾಣಿಸಿದೆಯಾ?
ಇಲ್ಲ ಸರ್, ಯಾವುದೇ ರೀತಿ 100 ವರ್ಷದ EC ಸುಧಾ ಕೊಟ್ಟಿದ್ದೀನಿ,
ಇಲ್ಲ,
ಈಸಿನಲ್ಲಿ ಏನಾದ್ರು ಕಾಣಿಸ್ತಾ?
ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಇಲ್ಲ ಸರ್. ECನೂ ಸುಧಾ ನಿಮ್ಮಲ್ಲಿ ಕೊಟ್ಟಿದ್ದೀನಿ ನೋಡಿ, ಇಲ್ಲೇ ಇದೆ. 1926ನೇ ಇಸ್ವಿಯಿಂದ ಟಿಲ್ ಡೇಟ್ 24ರವರೆಗೂ
ಈಗ ಸಹಜವಾಗಿ ಈಸಿನಲ್ಲಿ ಕ್ರಯ ಅಂತ ಇಲ್ಲ,
ಯಾವುದೇ ರೀತಿ ಇಲ್ಲ ನೋಡಿ.
ಎಲ್ಲೂ ಇಲ್ಲ. ಈ 78/3 ಇದೆಯಲ್ಲ, 21 ಕುಂಟೆ, ಆ ಸರ್ವೆ ನಂಬರ್ ಎಲ್ಲೂ ಎಂಟ್ರಿ ಇಲ್ಲ. ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಯಾರೂ ಎಲ್ಲೂ ಏನೂ ಕ್ರಯ ಮಾಡಿಲ್ಲ.
ಇದೆಯಾ?
ಅಲ್ಲಿ ಕೊಟ್ಟಿದ್ದೀನಿ ಸರ್.
ಅಲ್ಲಿದೆ ಸರ್ ಅಂತ
1926ನೇ ಇಸ್ವಿಯಿಂದ ECನ 2024ನೇ ಇಸ್ವಿವರೆಗೂ EC ಕೊಟ್ಟಿದ್ದೀನಿ. ನಮ್ಮ ಅಕ್ಕನಿಗೆ 2023ರಲ್ಲಿ ದಾನ ಮಾಡಿರೋದು ಬಿಟ್ರೆ ಇನ್ಯಾವುದೇ ರೀತಿ ವಹಿವಾಟು ನಡೆದಿಲ್ಲ. EC ಸುದ್ದ ನಾನು ಕೊಟ್ಟಿದ್ದೀನಿ.
ಹಾಲಿ ಅನುಭವದಲ್ಲಿ ಇದ್ದಿದೆ.
ಇದು ಅದ್ಬಸ್ತಾಗಿ ನಮ್ಮ ಅಕ್ಕನ ಹೆಸರಲ್ಲಿ ರೆಕಾರ್ಡ್ಸ್ ಆಫ್ ರೈಟ್ಸ್ ಏನು ನೋಡಿ, ನಮ್ಮ ಅಕ್ಕನ ಹೆಸರಲ್ಲಿ ಅದ್ಬಸ್ತಾಗಿದೆ.
ಅಲ್ಲಿ ಅನುಭವದಲ್ಲಿ.
ಅದ್ಬಸ್ ಕಾಪಿನೂ ಸುಧಾ AC ಅವ್ರು ನಾನು ಗಮನಕ್ಕೆ ತಂದಿದ್ದೀವಿ. ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಲ್ಲಿ ಕೊಟ್ಟಿದ್ದೀನಿ ಅವ್ರಿಗೆ.
ಈಗ ನಮ್ಮ ಜವಾಬ್ದಾರಿ ಕಳ್ಕೋಬೇಕಲ್ಲ ಸರ್. ಬರದಾಯ್ತು, ಬರದಾದ್ಮೇಲೆ ಅವಳ ಹೆಸರಲ್ಲಿ ಇದು ಕಲ್ಲೆಲ್ಲ ಹಾಕಿ ಅದ್ಬಸ್ತು ಮಾಡಿ ಎಲ್ಲ ರೆಡಿ ಮಾಡ್ಕೊಡ್ತೀವಿ.
ಈ ಜಡ್ಜ್ಮೆಂಟ್ ಆದ್ಮೇಲೆ ಅವರೇನು ಬಂದಿಲ್ಲ ಎದುರು ಪಾರ್ಟಿ.
ಯಾರು ಸರ್ ಬಂದು ಎದುರು ಪಾರ್ಟಿಯವರು ನಾವು ಕಲ್ಲುಗಳು ನೆಟ್ಟಿದ್ವಲ್ಲ, ಕಲ್ಲೆಲ್ಲ ಅಕ್ರಮವಾಗಿ ಕಿತ್ತಾಕಿದ್ರು. ನಾವು ಅಲ್ಲೇ ಕಲ್ಲು ನೆಟ್ಟಿದ್ದೀವಿ. ಕಲ್ಲು ನೆಟ್ಟಿ ನಾವೇ ಪೊಸಿಷನ್ ಇದ್ದೀವಿ ಇವಾಗ್ಲೂ. ನೋಡಿ, 37ನೇ ಇಸ್ಪಿಲಿ 22,037ನೇ ಇಸ್ಪಿಲೆ 78ನೇ ಸರ್ವೆ ನಂಬರಲ್ಲಿ 5 ಪೋರ್ಡ್ ಆಗಿ ನಮ್ಮ ತಾತನ ಹೆಸರು 78/3 ಅಂತ ದುರಸ್ತಿ ಆಗಿದೆ ನೋಡಿ ಸರ್. ಇಲ್ಲಿ 78 37ನೇ ಇಸ್ಪಿಲೆ ಟಿಲ್ ಡೇಟ್ ಇವತ್ತಿನವರೆಗೂ 78/3ರಲ್ಲಿ ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮ ತಂದೆ, ಇವಾಗ ನಮ್ಮ ಅಕ್ಕ, ಇಷ್ಟು ಯಾವುದೇ ರೀತಿ ವಹಿವಾಟು ನಮ್ಮ ಅಕ್ಕನ ಬಿಟ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹಾ,
ಪಿತ್ರಾರ್ಜಿತ
ಅದನ್ನ ನೀವು ಅವಾಗ ಅರಿಶಿನ ಕುಂಕುಮಕ್ಕೆ ದಾನ
ಪಿತ್ರಾರ್ಜಿತ ಆಸ್ತಿ
ಕೊಟ್ಟಿದ್ದೀವಿ,
ಮಾಡಿದ್ದೀರಿ.
ಕೊಟ್ಟಿದ್ದೀವಿ ಸರ್, ಯಾವುದೇ ರೀತಿ ಟ್ರಾನ್ಸಾಕ್ಷನ್
ಕೊಟ್ಟಿದ್ದೀವಿ.
ಈ ವ್ಯಕ್ತಿ ಎಲ್ಲಿಯವನು?
ಮಾಡಿಲ್ಲ.
ನಮ್ಮ ಊರಿನವರು,
ನಿಮಗೆ ಬ್ಲಡ್ ರಿಲೇಷನ್
ಇಲ್ಲ ಇಲ್ಲ ಸರ್, ನಮಗೂ ಅವ್ರಿಗೂ ಬ್ಲಡ್ ರಿಲೇಷನ್ಶಿಪ್ ಇಲ್ಲ, ಸಂಬಂಧ ಏನಿಲ್ಲ.
ಅವ್ರ
ಜವರಾಯಿಗೌಡರು ತೀರೋಗಿದ್ದಾರೆ ಅಂದ್ರಲ್ಲ, ಅವ್ರಿಗೂ ಸಿದ್ದೇವ್ರಿಗೆ.
ಹಾ ಸರ್,
ಮಗ.
ಅಪ್ಪ ಮಗ ಅವ್ರು, ಸಿದ್ದಯ್ಯ ಮಗ ಲೇಟ್ ಜವರಾಯಿಗೌಡ ಅವ್ರ ತಂದೆ ಲೇಟ್ ಹೊಟ್ಟೆ ಬರೇಗೌಡ ಅವರು ಜವರಾಯಿಗೌಡ ಅವ್ರ ತಂದೆ.
ಈಗ ತೀರೋಗಿರೋರ್ ಹೆಸರಿಗೆ ಟ್ರಾನ್ಸ್ಫರ್
ಹಾ, ತೀರೋಗಿರೋ ಹೆಸರು ಅವ್ರು ಹೆಚ್ಚು ಕಮ್ಮಿ ಅಲ್ಲೇ ಸತ್ತಿ ಒಂದು 50-60 ವರ್ಷದ ಮೇಲೆ ಇರ್ಬೋದು ಮೇ ಬಿ ಸರ್. ನಮ್ಮ ತಂದೆನೇ ನೋಡಿಲ್ಲ ಅವರು. ಅವ್ರು ಸತ್ತೋಗಿರೋ ಹೆಸರಿಗೆ RTCನ ಕುಣಿಸ್ತಾರೆ ಅಂದ್ರೆ ಸತ್ತೋಗಿರೋ ಹೆಸರಿಗೆ RTC ಕುಣಿಸಕ್ ಬರುತ್ತಾ? ಒಬ್ಬರ ಗೌರವಾನ್ವಿತ ಜಾಗದಲ್ಲಿ ಕುತ್ಕೊಂಡು ನ್ಯಾಯ ಹೇಳೋ ರೀತಿಲಿ ಕುತ್ಕೊಂಡು ಅವ್ರು ಮಾಡ್ತಾರೆ ಅಂದ್ರೆ
ಆ ಜಮೀನ್ ಅಕಸ್ಮಾತ್ ಆ ಜಮೀನ್ ಬೇರೆ ಇದ್ರೆ ಈಗ
ಗೊತ್ತಿದೆ.
ಇಲ್ಲ ಸರ್, ಅದೇ ಇದೆ,
ಅಳತೆ ಮಾಡುವಾಗ ಇಲ್ಲಿ ವ್ಯತ್ಯಾಸ ಆಗಿದೆ ಅಂತ ನೀವೇ ಹೇಳ್ತಾ ಇದ್ರಿ.
ವ್ಯತ್ಯಾಸ ಏನಾಗಿಲ್ಲ ಸರ್.
ಅಲ್ಲ, ಸರ್ವೆ ನಂಬರು ಯಾವುದು?
ಈಗ 78ರಲ್ಲಿ ಎಷ್ಟು ಕೋಡಿವೆ?
5 ಕೋಡಿ ಇದೆ, 5 ಕೋಡಿ,
5 ಕೋಡಿ ಇದೆ ಸರ್. ಹಾಂ ಸರ್.
5 ಕೋಡ್.
5
ಆ 5 ಕೋಡಲ್ಲಿ ಒಂದು ಇವಂದಾಗಿರ್ಬೋದಾ?
ಯಾವುದು?
ಒಂದು ಐದರಲ್ಲಿ ಯಾವುದೋ ಒಂದು ಅವ್ರದ್ದು.
ಯಾರೋ ಅವನು.
ಹೌದು ಹೌದು.
ಅವನ್ದಾಗಿರ್ಬೋದು.
ಅದು ನಮ್ಗೆ ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ.
ಅಲ್ಲ,
ಅವ್ರು ನಮ್ದು ಇದಲ್ಲ, ನಮ್ದಲ್ಲ, ಅದು ನಮ್ಗೆ ಗೊತ್ತಿಲ್ಲ.
ಇದಲ್ಲ.
ಅವ್ರಿದ್ರೆ ಅವ್ರದ್ದು ಎಲ್ಲೇ ಬೇಕಾದ್ರೂ ವಿಮರ್ಶೆ ಮಾಡ್ಕೊಂಡು ಅದ್ ಏನ್ ಮಾಡ್ತಾರೆ ತಕೊಳ್ಳಿ ಅವ್ರದ್ದಿದ್ರೆ.
ಸಲ ಬಂದಿರೋದು ಕೋರ್ಟ್ಗೆ ಹೇಳು.
ನೋಡಿ, 78ನೇ ಸರ್ವೆ ನಂಬರಲ್ಲಿ 37ನೇ ಇಸ್ವಿಲಿ 5 ಪೋಡ್ ಆಗಿದೆ ಸರ್. 5ನೇ ಪೋಡಲ್ಲಿ ನಮ್ದು 3ನೇ ಪೋಡು ಚೆನ್ನೇಗೌಡ ಮಲ್ಲೇಗೌಡ ನಮ್ಮ ತಾತನ ಹೆಸರಿದೆ. ಅವತ್ತಿನ ಕಾಲದಲ್ಲೇ ಸಪರೇಟ್ ಸ್ಕೆಚ್ ಆಗಿ ದುರಸ್ತಿ ಆಗಿದೆ ನೋಡಿ. 5 ಪೋಡು ಸಹ ಸ್ಕೆಚ್ ಆಗಿ ದುರಸ್ತಿ ಆಗಿದೆ ನೋಡಿ. 1 2 3 4 5 ನಮ್ದು 3ನೇ ಪೋಡು 21 ಕುಂಟೆ.
ಈ ಕೇಸ್ ಅಡ್ಮಿಟ್ ಆದದ್ದು ಯಾವಾಗ? ಎಸಿ ಕೋರ್ಟಲ್ಲಿ
2024 ಎರಡನೇ ತಿಂಗಳಲ್ಲಿ ಸರ್, ಎರಡನೇ ತಿಂಗಳು
ಎರಡನೇ ತಿಂಗಳಲ್ಲಿ. ಎಷ್ಟು ಹಿಯರಿಂಗ್ ಆಯ್ತು?
ಸರ್. ಅದರಲ್ಲಿ ಒಂದು 2021 ಒಂದನೇ ತಿಂಗಳಿಗೆ ಒಂದು 10 ತಿಂಗಳಿಗೆ 11 ತಿಂಗಳಿಗೆ ಜಡ್ಜ್ಮೆಂಟ್ ಮಾಡಿದ್ರು. 11 ತಿಂಗಳಲ್ಲಿ ಅದರಲ್ಲಿ 1 2 3 4 5 5 ಆಗಿದೆ, 5 ಡೇಟ್ ಹೋಗಿದೆ.
ಎಷ್ಟು ಹಿಯರಿಂಗ್ ಆಗಿದೆ? ಐದು ಡೇಟ್ ಹೋಗಿದೆ, ಐದು ಇದಾಗಿದೆ.
ಹಾಂ ಆಗಿದೆ ಸರ್.
ಈಗ ನಿಮ್ಮ ಅಡ್ವೊಕೇಟ್ ಆಗ ಅಟೆಂಡ್ ಆಗಿದ್ದಾರೆ.
ಅಟೆಂಡ್ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಈಗ ನಿಮ್ಮ ಅಡ್ವೊಕೇಟ್ ಏನ್ ಹೇಳ್ತಾರೆ?
ಅದೇ ಅವ್ರಿಗೆ ಮಾಡಕ್ಕೆ ಬರಲ್ಲ, ಅಕ್ರಮವಾಗಿ ಮಾಡಿದ್ದಾರೆ, ಯಾವುದೋ ವ್ಯಾಮೋಹಕ್ಕೆ ಒಳಗಾಗಿದ್ದಾರೆ ಇವರು. ಒಂದು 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 ಸರಿ ಒಂದು ರಿಜಿಸ್ಟರ್ಡ್ ಪ್ರಾಪರ್ಟಿ ಆದಮೇಲೆ ಆ ಚಾಲ್ತಿ RTC ಯಾರ ಹೆಸರಲ್ಲಿ ಇರುತ್ತೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ದೇನೆ, ಅವ್ರ ಗಮನಕ್ಕೆ ತರದೇನೆ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡಬಾರ್ದು ಅಂತಲೂ ಲಾಯರ್ ಹೇಳಿದ್ದಾರೆ. ಆಮೇಲೆ AC ಆಫೀಸಲ್ಲಿ ಸ್ಟೆಪ್ಸ್ ಹತ್ತಿ ಮೆಟ್ಲು ಹೋದ್ಮೇಲೆ ದೊಡ್ಡದ ಒಂದು ಬೋರ್ಡ್ ಹಾಕೊಂಡಿದ್ದಾರೆ, ಸಾರ್ವಜನಿಕ ಪ್ರಕಟಣೆ ಅಂತ. ಆ ಪ್ರಕಟಣೆ ಸುಧಾ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಸುಧಾ ನನ್ನ ಹತ್ರ ಇಲ್ಲ ಐತೆ, ಅದನ್ನು ಸುಧಾ ನನ್ನ ಹತ್ರ ಐತೆ.
ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀರಿ ಸರಿ.
ಹಾಂ ಸರ್,
ಈಗ ಆದೇಶ ಆಗುವಾಗ ಹೇಗೆ?
ಅದೇ ಈಗ ಅಕ್ರಮವಾಗಿ ಮಾಡಿದ್ದಾರೆ ಸರ್.
ನಿಮ್ಮ ಅಡ್ವೊಕೇಟ್ ಇದ್ರ ಪ್ರೆಸೆಂಟು?
ಆದೇಶ ಮಾಡುವಾಗ ಪ್ರೆಸೆಂಟ್ ಇದ್ರು ಸರ್,
ಯಾವ ಕಡೆ ಅಡ್ವೊಕೇಟ್ ಇದ್ರ ಎಸಿ ಕೋರ್ಟಲ್ಲಿ?
ಇದ್ರು ಅವರು ಇದ್ರು. ಆದೇಶ ಮಾಡೋಕೆ ನಾವು ಇಬ್ರು ಇರಲಿಲ್ಲ. 8ನೇ ತಾರೀಕು 1ನೇ ತಿಂಗಳು 2025 ಇಸ್ವಿಲಿ ಪೋಸ್ಟಲ್ ಆರ್ಡರ್ ಅಂತ ಹಾಕೊಂಡ್ರು. 8ನೇ ತಾರೀಕು ನಾವು ಡಾಕ್ಯುಮೆಂಟ್ ಏನೈತೆ ನಮ್ಮ ಹತ್ರ ಅಷ್ಟು ಡಾಕ್ಯುಮೆಂಟ್ ಕೊಟ್ಟು AC sir ಹತ್ರ ಸೀಲು ಸಿಗ್ನೇಚರ್ ಹಾಕ್ಸ್ಕೊಂಡು ಅಷ್ಟು ಡಾಕ್ಯುಮೆಂಟ್ ಕೊಟ್ಟು ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಂತ ಒಂದು ಲಾಯರ್ ಡಾಕ್ಯುಮೆಂಟ್ ರೆಡಿ ಮಾಡಿ ಅದನ್ನು ಕೊಟ್ಟು 8ನೇ ತಾರೀಕಲ್ಲಿ ನಾವು ಕೊಟ್ಟಿದ್ದೀವಿ. ನೋಡಿ, 8ನೇ ತಾರೀಕಲ್ಲಿ ಕೊಟ್ಟಿರೋದು ಇಲ್ಲೂ ಡೇಟ್ ಐತೆ, 8ನೇ ತಾರೀಕಲ್ಲಿ ಕೊಟ್ಟಿದ್ದೀವಿ. ಇಷ್ಟು ಕೊಟ್ಟ ಮೇಲೆ ಇವ್ರು AC ಅವ್ರು ಏನು ಮಾಡಿದ್ದಾರೆ, 29ನೇ ತಾರೀಕು 1ನೇ ತಿಂಗಳು 2025ನೇ ಇಸ್ವಿಲಿ ಆದೇಶ ಮಾಡಿದ್ದಾರೆ. ಆದೇಶದಲ್ಲಿ ಏನೇನು ಮಾಡಿದ್ದಾರೆ, 78/3 ವಿಸ್ತೀರ್ಣ 21 ಕುಂಟೆ ಕ್ರಾಯದಂತೆ ಹೊಟ್ಟೆಬೋರೇಗೌಡ ಜವರಾಯಿಗೌಡ ಲೇಟ್ ಹೊಟ್ಟೆಬೋರೇಗೌಡರ ಹೆಸರಿಗೆ RTC ಇಂಡೀಕರಣ ಮಾಡಲು ಆದೇಶಿಸಿದೆ ಅಂತ ಹೇಳಿದ್ದಾರೆ.
ಆ ಕ್ರಯಪತ್ರ ಇದೆಯಾ?
ಕ್ರಾಯ ಅದನ್ನೇ ಈಗ AC ಅವ್ರನ್ನ ನಿಮ್ಮ ಮೂಲಕ ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ ಸರ್. 78/3 ವಿಸ್ತೀರ್ಣ 21 ಕುಂಟೆಲಿ ನೀವು ಆದೇಶ ಮಾಡಿದ್ದೀರಲ್ಲ, ಇಲ್ಲಿ ಮದ್ದೂರು ತಾಲೂಕು ಗೊರವನಹಳ್ಳಿ ಗ್ರಾಮದ ಸರ್ವೆ ನಂಬರ್ 78/3 ವಿಸ್ತೀರ್ಣ 21 ಕುಂಟೆ ಕ್ರಾಯದಂತೆ ಜವರಾಯಿಗೌಡ ಹೊಟ್ಟೆಬೋರೇಗೌಡರ ಹೆಸರಿಗೆ RTC ಇಂಡೀಕರಣ ಮಾಡಲು ತಹಸೀಲ್ದಾರಿಗೆ ಆದೇಶಿಸಿದೆ ಅಂತ 78/3ರಲ್ಲಿ ವಿಸ್ತೀರ್ಣ 21 ಕುಂಟೆಯಲ್ಲಿ ಎಲ್ಲಿ ಕ್ರಾಯ ಆಗಿದೆ? ನನಗದನ್ನ ಈ ಮಾಧ್ಯಮದ ಮೂಲಕ ನಿಮ್ಮ AC ಅವ್ರಿಗೆ, AC ಸಾಹೇಬ್ರಿಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. 78/3 ವಿಸ್ತೀರ್ಣ 21 ಕುಂಟೆಯಲ್ಲಿ ಕ್ರಾಯದಂತೆ RTC ಇಂಡೀಕರಣ ಮಾಡಲು ಆದೇಶ ಮಾಡಿದ್ದೀರಲ್ಲ, 78/3 ಎಲ್ಲಿದೆ?
ಆ ಕ್ರಯಪತ್ರ ಏನಾದ್ರು ಅವರು ಕ್ರಯದ ರಿಜಿಸ್ಟರ್ ನಂಬರ್ ಏನಾದ್ರು ಇದು ಕೋರ್ಟ್ ಮಾಡಿದಾರ?
ಇಲ್ಲ ಸರ್,
ಏನೂ ಇಲ್ಲ.
ಎಸಿ ಈ ಆರ್ಡ್ರಲ್ಲಿ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ ಇಲ್ಲಿ.
EC ನಲ್ಲಿ ಅದು ಇಲ್ಲ.
ಇಲ್ಲ, ನಮ್ದು 78/3ರಲ್ಲಿ. ಆಮೇಲೆ ಎ ಸಿ ಅವ್ರು ಇನ್ನೊಂದು ಮಾಡಿದ್ದಾರೆ ಅಂದರೆ, ಇಲ್ಲಿ ಈ ಪ್ರಾಪರ್ಟಿ GK Rashmi ಅವರ ಹೆಸರಿಗೆ ದಾನ್ ಪತ್ರದಂತೆ ಆಲೆ ಚಾಲ್ತಿಲಿರುತ್ತದೆ ಅಂತ ಒಂದು ಆರ್ಡರ್ ಮಾಡಿದ್ದಾರೆ. 9ನೇ ಪೇಜಲ್ಲಿ ಇದೆ ನೋಡಿ ಸರ್. ನಂತರ ಎದುರುದಾರ GK Rashmi ಕೋಮ್ HP Pradeep ಅವರಿಗೆ ನೋಂದಾಯಿತ ದಾನ ಪತ್ರದಂತೆ ದಾನವಾಗಿ RTC MR ಚಾಲ್ತಿಯಲ್ಲಿ ಇರುತ್ತದೆ. ಚಾಲ್ತಿಯಲ್ಲಿ ಇರುತ್ತದೆ ಅಂದಮೇಲೆ ಈ ಆರ್ಡರ್ ಮಾಡೋ ಮುಂಚೆ ಎ ಸಿ ಅವ್ರ ಗಮನಕ್ಕೆ ಬಂದಿದ್ಮೇಲೆ, ಆರ್ಡರ್ ಅವರೇ ಮಾಡಿದ್ಮೇಲೆ ಚಾಲ್ತಿಲಿ ಐತಿ ಅಂದಮೇಲೆ ಚಾಲ್ತಿದಾರರಿಗೆ ನೋಟಿಸ್ ಇಶ್ಯೂ ಮಾಡಿದ್ದೀನಿ ನಾನು. ನೋಟಿಸ್ ಇಶ್ಯೂ ಮಾಡಿದ್ದೇನೆ, ನಾನು ಅಕ್ರಮ ತಾನೇ ಮಾಡ್ತಾ ಇರೋದು ಅಂತ ಯಾಕೆ ಎ ಸಿ ಅವರು ಮಾಡಲಿಲ್ಲ? ಅವ್ರ ಗಮನಕ್ಕೆ ಅಕ್ರಮ ಮಾಡ್ತಾ ಇದ್ದೀನಿ ಅಂತ ಬಂದಿದ್ರು ಸಹ ಅಕ್ರಮವಾಗಿ ಆದೇಶ ಮಾಡಿದ್ದಾರೆ ಅಂದ್ರೆ ಎ ಸಿ ಅವರು ಯಾವ ರೀತಿ ಮಂಡ್ಯದಲ್ಲಿ ಕೆಲಸ ಮಾಡ್ತಾವ್ರೆ, ರೈತರುಗಳು ಇವ್ರನ್ನ ನಂಬ್ಕೊಂಡು ಬಂದ್ಮೇಲೆ ಅದ್ ನಾವು ನ್ಯಾಯಾಲಯ ಅಂತ ಅದನ್ನ ನಾವು ಪರಿಗಣಿಸ್ಬೇಕಾದ್ರೆ ನ್ಯಾಯ ಎಲ್ಲಿದೆ ಎ ಸಿ ಆಫೀಸಲ್ಲಿ? ಈಗ ಅವರೇ ಇಲ್ಲಿ ಕಾಣಿಸಿದ್ದಾರೆ, ದಾನಪತ್ರ ಅಂತ GK Rashmi ಹೆಸರಲ್ಲಿ ಚಾಲ್ತಿಲಿ ಇದೆ ಅಂತ ಬರೆದ್ಮೇಲೆ ಚಾಲ್ತಿದಾರಿಗೆ RT notice issue ಏನ್ ಮಾಡಿದ್ದಾರೆ? ಈಗ ಪ್ರಕರಣ ನಡೆಯೋ ಹಂತದಲ್ಲಾಗ್ಲಿ
ಇದನ್ನ ಜಡ್ಜ್ಮೆಂಟ್ ನ ಅದ AC ನ್ಯಾಯಾಲಯದಲ್ಲಿ ಘೋಷಣೆ ಮಾಡಿದಾರ?
ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಮಾಡಿದ್ದಾರೆ.
ಅದನ್ನ ತಗೊಂಡಿದ್ದೀವಿ ನಾವಿಲ್ಲಿ,
ನ್ಯಾಯಾಲಯದಲ್ಲಿ ಕೊಟ್ಟಿದ್ದೀವಿ, ಕಾಪಿ ತಗೊಂಡಿದ್ದೀವಿ.
ಅಲ್ಲ, ಈ ಜಡ್ಜ್ಮೆಂಟ್ ನ ಇಂಥ ಅದನ್ನ ನ್ಯಾಯಾಲಯದಲ್ಲಿ ಬಹಿರಂಗವಾಗಿ ನಾವು
ಅವರೇನು ಇದ್ರಲ್ಲಿ ಕಾಪಿ ಇದೆ.
ಪ್ರಕಟಣೆ ಮಾಡಿದೀವಿ ಅಂತ ಹೇಳಿದ್ದಾರೆ. ಆದ್ರೆ ಆ ಪ್ರಕಟಣೆ ಮಾಡೋ ಟೈಮಲ್ಲಿ ನಾವಿರ್ಲಿಲ್ಲ.
ಈ ಆರ್ಡರ್ದು ಅವ್ನು ಯಾರು ದೇವರೇಗೌಡ ಅಂತ ನಾವು ಆರ್ಡರ್ ಅದನ್ನ ಓಪನ್ ಕೋರ್ಟ್ ಅಲ್ಲಿ
ಹಾ ಸರ್, ಹಾ ಓಪನ್ ಕೋರ್ಟಲ್ಲಿ ಮಾಡಿ
ಇಲ್ಲ ಇಲ್ಲ, ಓಪನ್ ಕೋರ್ಟಲ್ಲಿ ಹೇಳಲಿಲ್ಲ. ಆರ್ಡರ್ಸ್ ಇಟ್ಕೊಂಡ್ರಷ್ಟೇ. ಇವ್ರು ಸೈಲೆಂಟಾಗಿ ಆದೇಶ ಮಾಡ್ಕೊಂಡವ್ರೆ, ಹೇಳಿಲ್ಲ.
ಆದೇಶ 8ನೇ ತಾರೀಕು 1ನೇ ತಿಂಗಳಲ್ಲಿ ಆದೇಶಕ್ಕೆ ಅಂತ ಹೋದ್ಮೇಲೆ ನಮ್ಗೆ ಯಾವುದೇ ರೀತಿ ಕೋರ್ಟ್ ನಡೀಲಿಲ್ಲ.
ನಿಮ್ಮ ಮದ್ದೂರು ತಹಸೀಲ್ದಾರ್ ಏನ್ ಹೇಳ್ತಾರೆ?
ಅವ್ರು ನಮ್ ಗಮನಕ್ಕೆ ಬರಲೇ ಇಲ್ಲ ಇದು ಅಂತ ಹೇಳ್ತಾರೆ. ಇಲ್ಲಿ ಏನಾಗಿದೆ ನೋಡಿ ಸರ್, 6ನೇ ತಾರೀಕು 2ನೇ ತಿಂಗಳು 2025ನೇ ಇಸ್ವಿಲಿ ರವಾನೆ ಅಂತ ಕಳಿಸಿದ್ದಾರೆ, ಮದ್ದೂರು ತಹಸೀಲ್ದಾರ್ಗೆ ರವಾನೆ ಅಂತ. 6ನೇ ತಾರೀಕು ಕಳಿಸು 5 ಗಂಟೆ ಮೇಲೆ ಕಳಿಸಿದ್ಮೇಲೆ ನೈಟ್ 10:15 RTC ಹೆಂಗ್ ಬರುತ್ತೆ? ಈಗ ಇಲ್ಲಿ ರವಾನೆ 6ನೇ ತಾರೀಕಲ್ಲಿ ಕಳಿಸಿದ್ಮೇಲೆ ನೈಟ್ 10:15 RTC ಹೆಂಗ್ ಬರುತ್ತೆ? ಇದು ಅಕ್ರಮ ಅಲ್ವಾ? ಆಮೇಲೆ ಇಲ್ಲಿ RTC ನೋಡಿ ಸರ್, ಇಲ್ಲಿ ಆದೇಶ ಮಾಡಿರೋದು AC ಅವರು ಗೊರ್ನಹಳ್ಳಿ ಗ್ರಾಮದ ಸರ್ವೆ ನಂಬರು 78/3ರಲ್ಲಿ ಲಾಸ್ಟ್ ಆರ್ಡರ್ ನೋಡಿ ಸರ್. ಅದರಲ್ಲಿ ಈ MRನ MR number H 39 2011 2012 ರದ್ದುಪಡಿಸಿದೆ ಅಂತ ಆದೇಶ ಮಾಡಿದ್ದಾರೆ.
ಇವ್ರಿಗೆ ಬಂದಿರೋ
ಇಲ್ಲ,
ಈ MRನಲ್ಲ, ನಮ್ಮ ತಂದೆ ಹೆಸರಲ್ಲಿ ಇತ್ತಲ್ಲ 2 ವರ್ಷ ಹಿಂಚೆ ಹಳೆ MRನ, ಆ MR ಚಾಲ್ತಿಲೇ ಇಲ್ಲ. MRH 39 2011 2012 2023 9ನೇ ತಿಂಗಳಿಗೆ ಕ್ಲೋಸ್ ಆಗಿದೆ MR. ಆ MRನ ಚಾಲ್ತಿಲಿ ಇಲ್ಲದವ್ರ MRನ ಸರ್ ಯಾವ ಆದೇಶದ ಮೇಲೆ ಯಾವ ಮಾನದಂಡದ ಮೇಲೆ ಅವರು ವಜಾ ಮಾಡಿದ್ದಾರೆ? ಅಲ್ಲಿ ವಜಾ ಮಾಡಿದ್ರಲ್ವಾ ಸರ್? ಇಲ್ಲಿಗೆ ಬಂದು MR ಏನ್ ಮಾಡಿದ್ರು? GK Rashmi ಕೋಮ್ HP Pradeep 21 ಕುಂಟೆ ನೋಂದಾಯಿತ ದಾನದ ಪ್ರಕಾರ MR number T42 2023 2024ನ ತೆಗೆದಾಕಿ ಜವರೇಗೌಡ ಅನ್ನೋರ ಹೆಸರಿಗೆ RTC ಮಾಡಿದ್ರು. ಇಲ್ಲಿ ಆದೇಶ ಆಗಿರೋದು MR number H 39ನ ರದ್ದು ಮಾಡ್ಸವ್ರೆ. ಆದ್ರೆ ಇಲ್ಲಿ GK Rashmi ಅವ್ರ ಹೆಸರಿಂದ ಪ್ರಶ್ನೆನೇ ಮಾಡ್ಲಿಲ್ಲ MRನ.
ಸರಿ, ಈಗ ಹೋಗಿದ್ದೀರಾ?
ಹೋಗಿದ್ವಿ.
DCಗೆ ಅಪೀಲ್ ಹೋಗಿದ್ದೀವಿ ಸರ್.
ಹಾಂ, DC.
ಆದ್ರಿಂದ ನಮಗೆ ಈ ಪತ್ರಿಕಾ ಉದ್ಯೋಗದ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ಜಿಲ್ಲಾಡಳಿತದವರು ನಮಗೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ, ಜಿಲ್ಲಾಡಳಿತದವರು ನಮಗೆ ಆಗಿರೋ ಅನ್ಯಾಯವನ್ನು ಪರಿಗಣಿಸಿ ನಮ್ಮ ಅಕ್ಕನ ಹೆಸರು ದಾನವಾಗಿ ಬಂದಿರೋ ಆಸ್ತಿಯನ್ನು ಅಕ್ರಮವಾಗಿ ನಮ್ಮ ಅಕ್ಕನ ಗೊತ್ತಿಲ್ಲದೇನೆ ಬೇರೆ ಹೆಸರು 50-60 ವರ್ಷ ಹಿಂದೆನೆ ನಮಗೆ ಸಂಬಂಧ ಇಲ್ಲದಿರೋ ವ್ಯಕ್ತಿಗೆ ನೈಟ್ ಅಂಡ್ ನೈಟು 10 ಕಾಲಲ್ಲಿ RTC ಮಾಡಿರೋದು ಅಕ್ರಮ ಆಗಿರ್ತದೆ. ಯಾವುದೇ ರೀತಿ ಚಾಲ್ತಿ RTC GK Rashmi ಅವ್ರಿಗೆ ನೋಟಿಸು ಸಹ ನೀಡದೇನೆ ಅವ್ರ ಗಮನಕ್ಕೂ ಬರ್ದೇನೆ ಅವ್ರ ಆಸ್ತಿನ ಕಬಳಿಸೋ ದುರುದ್ದೇಶದಿಂದ AC ಅವರು ಅಕ್ರಮ ಆದೇಶ ಮಾಡಿರೋದನ್ನ ವಜಾ ಮಾಡಿಸಿ GK Rashmi ಅವರಿಗೆ RTC ಹೆಂಗಿತ್ತು ಹಂಗೆ ಬರೋಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಜಿಲ್ಲಾಡಳಿತದಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಮುಂದಿನ ನಿರ್ಧಾರಗಳನ್ನ ಲೋಕಾಯುಕ್ತರಿಗಾಗ್ಲಿ, ಕಂದಾಯ ಸಚಿವರಿಗಾಗ್ಲಿ, ಆಮೇಲೆ ಈ ಮಹಿಳಾ ಆಯೋಗಕ್ಕಾಗ್ಲಿ, ಆಮೇಲೆ ಈಗ ಮುಂದಿನ ಈಗ ಇದು ಇದಾರಲ್ಲ ಪ್ರಿನ್ಸಿಪಾಲ್ ಸೆಕ್ರೆಟರಿ ಇದ್ದಾರೆ, ಅವ್ರಿಗೂ ಸುದ್ದ ನಾನು ಗಮನಕ್ಕೆ ತರ್ತೀನಿ.
ಕೊಡಿ ಕೊಡಿ. ಯಾರು ಮೇಲ್ಮನವಿ DC.
ಹಾಕೊಡಿ ಹಾಕೊಡಿ.